Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ ಅಲ್ಲಿ ಈ ವ್ಯಕ್ತಿ ಮತ್ತೆ ನಿಮ್ ಜೀವನದಲ್ಲಿ ವಾಪಸ್ ಬರಬಹುದಾ ಅಂತ ಹೇಳಿ ನಾನು ರೀಡಿಂಗ್ ಮಾಡ್ತಾ ಇದ್ದೀನಿ. ನೋಡೋಣ, ಈ ವ್ಯಕ್ತಿಗೆ ಇಂಟ್ರೆಸ್ಟ್ ಇದೆಯಾ ಮತ್ತೆ ನಿಮ್ ಜೀವನದಲ್ಲಿ ವಾಪಸ್ ಬರೋದಕ್ಕೆ ಅಂತ ಹೇಳಿ ರೀಡಿಂಗ್ ನ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ವ್ಯೂವರ್ಸ್ ಇದ್ದೀರಾ, ನಿಮ್ಮ ವ್ಯಕ್ತಿಯ ಒಂದು ಹೆಸರು, ಯಾರ ಸಲುವಾಗಿ ರೀಡಿಂಗ್ ನೋಡ್ತಿದ್ದೀರಾ, ಅವರ ನೇಮ್ನ 3 ಟೈಮ್ಸ್ ಹೇಳ್ಕೊಳ್ಳಿ, ಅವರ ಮುಖನ ನೆನಪಿಸ್ಕೊಳ್ಳಿ. ಅಂಡ್ ನಿಮ್ಮ ಇಷ್ಟ ದೇವರನ್ನು ಪ್ರೇ ಮಾಡ್ಕೊಂಡು ರೀಡಿಂಗ್ ನ ನೋಡಿ, ಓಕೆನಾ? ನಾನು ಇಲ್ಲಿ ನನ್ನ ಇಷ್ಟ ದೇವಗಳಾದ ಆಂಜನೇಯ ಸ್ವಾಮಿಗಳು, ರಾಘವೇಂದ್ರ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ರೀಡಿಂಗ್ ನ ಮಾಡ್ತಿದ್ದೀನಿ. ನೋಡೋಣ ಏನ್ ಬರುತ್ತೆ ಮೆಸೇಜ್ ಅಂತ ಹೇಳಿ. ಈ ವ್ಯಕ್ತಿ ನಿಮ್ಗೆ ನಿಮ್ ಬಗ್ಗೆ ಇನ್ನೂ ಇಂಟ್ರೆಸ್ಟೆಡ್ ಇದ್ದಾರಾ, ಮತ್ತೆ ಈ ವ್ಯಕ್ತಿ ನಿಮ್ ಜೀವನದಲ್ಲಿ ಬರುವಂತ ಸಾಧ್ಯತೆಗಳು ಏನಾದ್ರೂ ಇದೆಯಾ ಅಂತ ಹೇಳಿ ಕಾರ್ಡ್ ರೀಡಿಂಗ್ ಮಾಡೋಣ. ಇಲ್ಲಿ ಯಾವ ಕಾರ್ಡನ್ನು ಚೂಸ್ ಮಾಡ್ಕೊಳ್ಬೇಕನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರವನ್ನು ನೀಡ್ತಾ ಇದ್ದೀನಿ. ಸೊ 5 ಕಾರ್ಡ್ ತೆಗೆದ್ಬಿಟ್ಟು ಆ ಒಂದೊಂದು ಕಾರ್ಡಿನ ಎಕ್ಸ್ಪ್ಲನೇಷನ್ ಹೇಳಿ ನಿಮಗೆ ಕ್ಲಾರಿಟಿನ ಕೊಡ್ತೀನಿ, ಓಕೆನಾ? ಅಂಡ್ ನನಗೆ ಲಾಸ್ಟ್ ಕಾರ್ಡ್ ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಬಂದಿಲ್ಲ ಅಂದ್ರೆ ಮತ್ತೆ ಇನ್ನೂ ಒಂದು ಇಲ್ಲ ಎರಡು ಕಾರ್ಡನ್ನ ಪುಲ್ ಮಾಡಿ ಮತ್ತೆ ಕ್ಲಾರಿಟಿನ ತಗೊಳ್ತೀನಿ. ಸೊ ಇಲ್ಲಿ ಒಂದೇ ಸರಿ 2 ಕಾರ್ಡ್ ಬಂತು. ಅಂಡ್ ಟೋಟಲ್ ಆಗಿ ನಾನು 5 ಕಾರ್ಡನ್ನ ತೆಗ್ದಿದ್ದೀನಿ. ನೋಡೋಣ, ತಡ ಮಾಡದೆ ನಾವು ರೀಡಿಂಗ್ ನ ಸ್ಟಾರ್ಟ್ ಮಾಡೋಣ. ಐದಲ್ಲ, ಇವತ್ತು ಇನ್ನೊಂದು ಎಕ್ಸ್ಟ್ರಾ ಕೂಡ ತೆಗ್ದಿದ್ದೀನಿ. ನೋಡೋಣ, ಇವತ್ತು ಟೋಟಲ್ ಆಗಿ 6 ಕಾರ್ಡ್ ಇದೆ. ಸೊ ನಂಗೆ ಯಾಕೋ ತೆಗಿಬೇಕು ಅನಿಸ್ತು, ತೆಗ್ದಿದ್ದೀನಿ. ಯೂಶಲಿ ನಾನು 5 ಕಾರ್ಡ್ಸ್ ಮುಖಾಂತರ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದ್ಸರಿ ನನಗೆ ತೆಗಿಬೇಕು ಅನ್ಸ್ದಾಗ ನಾನು ಎಕ್ಸ್ಟ್ರಾ ತೆಗೆದ್ಬಿಡ್ತೀನಿ. ಅಂಡ್ ಫಸ್ಟ್ ಕಾರ್ಡ್ ಬಂದ್ಬಿಟ್ಟು ನಿಮಗೆ 10 ಆಫ್ ಪೆಂಟಿಕಲ್ಸ್ ಬಂದಿದೆ. ಇದು ಬಂದು ಒಂದು ಮನಿ ರಿಲೇಟೆಡ್ ಕಾಯಿನ್ ಅಂತಾನೆ ಹೇಳ್ಬೋದು, ಫಿನಾನ್ಸ್ಗೆ ಸಂಬಂಧಪಟ್ಟಿರುವಂತ ಕಾಯಿನು. ಈ ವ್ಯಕ್ತಿ ನಿಮ್ಗೆ ಸದ್ಯಕ್ಕೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನೀವು ಜೀವನದಲ್ಲಿ ಸೆಟಲ್ ಆಗಿದ್ದೀರಾ, ಸ್ಟೇಬಲ್ ಆಗಿದ್ದೀರಾ, ಹ್ಯಾಪಿ ಆಗಿದ್ದೀರಾ, ಒಳ್ಳೆ ಫ್ಯಾಮಿಲಿನ ಎಂಟರ್ ಆಗಿದ್ದೀರಾ, ಅಥವಾ ನಿಮ್ಮ ಜೊತೆ ಇರುವಂತ ಫ್ಯಾಮಿಲಿ ಚೆನ್ನಾಗಿದೆ, ಹ್ಯಾಪಿ ಫ್ಯಾಮಿಲಿ ಆಗಿದೆ, ಹೊಸ ಮನೆ ತಗೊಂಡಿರ್ಬೋದು ನೀವು, ಮತ್ತೆ ತುಂಬಾ ಮನಿ ಇದೆ ನಿಮ್ಮ ಹತ್ರ. And at the same time ನೀವು ತುಂಬಾ ಮೆಚೂರ್ಡ್ ಆಗಿದ್ದೀರಾ, ಮತ್ತೆ ತುಂಬಾ ಮನಿ ನಿಮ್ಗೆ ಸಿಕ್ಕಿದೆ, ಎಂಜಾಯ್ ಮಾಡಿದ್ದೀರಾ ನೀವು ಮನಿನ ರಿಸೀವ್ ಮಾಡೋ ಟೈಮಲ್ಲಿ. ಮತ್ತೆ ನಿಮ್ಮ ಕೈಯಲ್ಲಿ ಸದ್ಯಕ್ಕೆ ತುಂಬಾ ಹಣ ಇದೆ, ನೀವು ಲಕ್ಸುರಿ ಲೈಫ್ ನ ಲೀಡ್ ಮಾಡ್ತಿದ್ದೀರಾ, ನಿಮ್ ಲೈಫ್ ತುಂಬಾ ಸ್ಟೇಬಲ್ ಆಗಿದೆ. ಅಂಡ್ ಸ್ಪಿರಿಚುವಲಿನೂ ನೀವು ತುಂಬಾ, ಅಂದ್ರೆ ಸ್ಪಿರಿಚುಯಾಲಿಟಿ ಕಡೆನೂ ಇದ್ದೀರಾ ನೀವು. ಅಂಡ್ ತುಂಬಾ ಪ್ಯೂರ್ ಹಾರ್ಟ್, ಆ ತರ ಕೂಡ ಹೆಲ್ತ್ ಕೂಡ ಚೆನ್ನಾಗಿದೆ. ಇದೆಲ್ಲ ನಿಮ್ ಬಗ್ಗೆ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಬಿಸ್ನೆಸ್ ಆಗಿದ್ರೆ, ನೀವು ಬಿಸ್ನೆಸ್ ಮಾಡ್ತಿದ್ರೆ ನಿಮ್ ಬಿಸ್ನೆಸ್ ಚೆನ್ನಾಗಿ ಓಡ್ತಾ ಇದೆ, ನೀವು ಹ್ಯಾಪಿ ಆಗಿದ್ದೀರಾ. ನಿಮ್ಗೆ ನಿಮ್ಮ ಫ್ಯಾಮಿಲಿ ಕಡೆಯಿಂದ ಹೆಲ್ಪ್ ಮಾಡೋರು ತುಂಬಾ ಜನ ಇದ್ದಾರೆ, ಮನಿನ ಕೊಡ್ತಾ ಇದ್ದಾರೆ, ಅವರು ಫಿನಾನ್ಷಿಯಲಿ ಹೆಲ್ಪ್ ಮಾಡ್ತಾ ಇದ್ದಾರೆ. ನೀವು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿದ್ದೀರಾ, ವಿಸ್ಡಮ್ ಆಗಿದ್ದೀರಾ. ಟೋಟಲ್ ಆಗಿ ನಿಮ್ಮ ಲೈಫಲ್ಲಿ ಒಂದು ಹಾರ್ಮನಿ ಇದೆ, ಬ್ಯಾಲೆನ್ಸ್ಡ್ ಆಗಿದೆ, ನಿಮ್ ಜೀವನ ಸ್ಟೇಬಲ್ ಆಗಿದೆ. ನೀವು ಪ್ರಾಪರ್ಟಿಗಳನ್ನ ಬೈ ಮಾಡ್ತಿದ್ದೀರಾ, ನೀವು ಏನೇ ಮಾಡಿದ್ರು ನಿಮ್ಗೆ ಸಕ್ಸಸ್ ಸಿಗ್ತಾ ಇದೆ, ಲಕ್ಸುರಿ ಲೈಫ್ ನ ಲೀಡ್ ಮಾಡ್ತಿದ್ದೀರಾ. ನಿಮ್ಮ ಒಂದು ಮನೇಲೂ ಕೂಡ ಎಲ್ಲರೂ ನಿಮ್ ಜೊತೆ ಚೆನ್ನಾಗಿದ್ದಾರೆ, ಚೆನ್ನಾಗಿ ನಡ್ಕೊಳ್ತಾ ಇದ್ದಾರೆ. ನಿಮ್ಮ ಒಂದು ಸಂಸಾರ ಕೂಡ ತುಂಬಾ ಸುಖವಾಗಿದೆ. ನಿಮ್ಗೆ ಬೇರೆ ಕಡೆ ಹ್ಯಾಪಿನೆಸ್ ನ ಹುಡ್ಕೋ ಅಂತ ಅವಶ್ಯಕತೆ ಇಲ್ಲ. ನೀವು ಟೋಟಲ್ ಆಗಿ ಇನ್ಸೈಡ್ ಇಂದ ಮತ್ತೆ ಔಟ್ ಸೈಡ್ ಇಂದ ನೀವು ಏನು ಹೊರಗಡೆ ತೋರಿಸ್ತಾ ಇದ್ದೀರಾ ಅದೇ ತರ ಒಳಗಡೆ ಕೂಡ ಇದ್ದೀರಾ ಅಂತ ಹೇಳಿ ಅವರು ಫೀಲ್ ಮಾಡ್ತಾ ಇದ್ದಾರೆ. ಟೋಟಲ್ ಆಗಿ ನಿಮ್ಗೆ ನಿಮ್ಮನ್ನ ಒಂದು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಪರ್ಸನ್, ಒಂದು ಸ್ಟ್ರಾಂಗ್ ಫ್ಯಾಮಿಲಿ ಬಿಲ್ಡ್ ಮಾಡಿರೋರು, ತುಂಬಾನೇ ಚೆನ್ನಾಗಿ ಹಣಕಾಸಿನ ವ್ಯವಸ್ಥೆ ಎಲ್ಲ ನಿಮ್ಗೆ ಆಗಿದೆ. ಅಂಡ್ ದೇವರ ಒಂದು ಆಶೀರ್ವಾದ ಕೂಡ ಇದೆ. ನಿಮ್ಮ ಫ್ಯಾಮಿಲಿ ಅಂದ್ರೆ ನಿಮ್ಮ ಫ್ಯಾಮಿಲಿಲಿ ಓಲ್ಡರ್ ಸೋಲ್ಸ್ ಎಲ್ಲ, ಓಲ್ಡರ್ ಸೋಲ್ಸ್ ಇರ್ಬೋದು ಅಥವಾ ನಿಮ್ಮ ತಂದೆ ತಾಯಿ, ತಾತ ಮುತ್ತಾತ ಅವರೆಲ್ಲ ಆಶೀರ್ವಾದ ಮಾಡಿರೋದ್ರಿಂದ ನೀವು ಚೆನ್ನಾಗಿದ್ದೀರಾ. ಅವರು ನಿಮ್ಗೆ ಪ್ರಾಪರ್ಟಿಗಳನ್ನ ಕೊಟ್ಟು ಹೋಗಿರ್ಬೋದು, ಅದೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಅಂಡ್ ಸೆಕೆಂಡ್ ಕೂಡ the world ಬಂದಿದೆ. The world is already ನೀವು ಒಬ್ಬ ಸಕ್ಸಸ್ಫುಲ್ ಪರ್ಸನ್, ತುಂಬಾನೇ ಸ್ಟ್ರಗಲ್ ಮಾಡಿ ಜೀವನದಲ್ಲಿ ಸಕ್ಸಸ್ ಅನ್ನು ತಗೊಂಡಿರುವಂತ ಪರ್ಸನ್. ನಿಮ್ ಸಕ್ಸಸ್ ನ ನೀವು ಸೆಲೆಬ್ರೇಟ್ ಮಾಡ್ತಿದ್ದೀರಾ ಅಂತ ಅವರು ನೋಡ್ತಾ ಇದ್ದಾರೆ. ಅಂಡ್ ತುಂಬಾನೇ ಒಳ್ಳೆ ಪಾಸಿಟಿವ್ ಕಾರ್ಡ್ ಇದು. ನಿಮ್ಮ ಒಂದು ಡ್ರೀಮ್ ಕಮ್ ಟ್ರೂ ಆಗಿರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಅವರು ನೀವು ಏನೆಲ್ಲ ಸ್ಟ್ರಗಲ್ ಮಾಡಿದ್ದೀರಾ ಅದನ್ನು ಕೂಡ ನೋಡಿದ್ದಾರೆ. ಇವಾಗ ನಿಮ್ಮ ಒಂದು ಸಕ್ಸಸ್ನು ಕೂಡ ನೋಡ್ತಾ ಇರ್ಬೋದು ಅವರು. ನಿಮ್ಗೆ ಗೊತ್ತಿಲ್ದಲೆ ಅವರು ವಾಚ್ ಕೂಡ ಮಾಡ್ತಿರ್ಬೋದು. ನೀವು ಮೇ ಬಿ ಅನ್ಕೊಂಡಿರ್ತೀರಾ ಅನ್ಸುತ್ತೆ ನೀವು, ಅವ್ರು ಇನ್ನೇನು ಹೋಗಿದ್ದಾರೆ ನನ್ನ ಲೈಫಿಂದ ಅಂಡ್ ಅವ್ರು ಬರುವಂತ ಸಾಧ್ಯತೆಗಳು ತುಂಬಾ ಕಡಿಮೆ ಅಂತ ಹೇಳಿ. ಬಟ್ ಎಲ್ಲೋ ಒಂದ್ ಕಡೆ ನಿಮ್ಮನ್ನ ಒಂದು ಎಲ್ಲೋ ಒಂದ್ ಕಡೆ ಅವರು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇರ್ಬೋದು, ಇಲ್ಲ ಥ್ರೂ ಫ್ರೆಂಡ್ಸ್ ಇರ್ಬೋದು, ನೀವು ಹಾಕುವಂತ ಪೋಸ್ಟ್ಗಳಿರ್ಬೋದು ಅಥವಾ ನಿಮ್ಮ ಸ್ಟೇಟಸ್ಗಳಿರ್ಬೋದು, ಅದನ್ನೆಲ್ಲ ಎಲ್ಲೋ ಒಂದ್ ಕಡೆ ಅಬ್ಸರ್ವ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಸಕ್ಸಸ್ ನ ನೀವು ಸೆಲೆಬ್ರೇಟ್ ಮಾಡ್ತಿರೋದು ಅವರು ನೋಡ್ತಾ ಇದ್ದಾರೆ. ಅಂಡ್ ನೋ ಡೌಟ್ ನೀವು ತುಂಬಾನೇ ತುಂಬಾ ಸ್ಟ್ರಗಲ್ ಮಾಡಿ ಜೀವನದಲ್ಲಿ ಮುಂದೆ ಬಂದಿರೋದು ಇಲ್ಲಿ ಕಾಣಿಸ್ತಾ ಇದೆ ಅವ್ರಿಗೆ. ಅಂಡ್ ಅದನ್ನ ನೀವು ಯಾವ ತರ ಕ್ಯಾರಿ ಮಾಡ್ತಿದ್ದೀರಾ ನಿಮ್ಮ ಸಕ್ಸಸ್ ನ ಅಂತ ಕೂಡ ಅವರು ಒಂದ್ ಕಡೆ ನೋಡ್ತಾ ಇದ್ದಾರೆ. ಮತ್ತೆ ಜೀವನ ನಿಮಗೆ ಎಲ್ಲದನ್ನು ಕೊಡ್ತಾ ಇರೋದು ಅವರು ನೋಡ್ತಾ ಇದ್ದಾರೆ. ನಿಮಗೆ ಒಳ್ಳೆ ಅಬಂಡೆನ್ಸ್ ಕೊಡ್ತಿರೋದು, ಪ್ರಾಸ್ಪರಿಟಿ ಕೊಡ್ತಿರೋದು, ಬ್ಲೆಸ್ಸಿಂಗ್ಸ್ ಕೊಡ್ತಿರೋದು, ಏನೋ ಒಂದು ಸೆಲೆಬ್ರೇಟ್ ಮಾಡ್ತಿದ್ದೀರಾ ನೀವು ನಿಮ್ ಲೈಫಲ್ಲಿ. ಎಷ್ಟು ಕಷ್ಟಗಳನ್ನ ಪಟ್ಟಿ ಆದ್ಮೇಲೆ ನೀವು ತುಂಬಾ ಸೆಲೆಬ್ರೇಟ್ ಮಾಡ್ತಿದ್ದೀರಾ. ಅಟ್ the same time ನಿಮಗೆ ನಾಲೆಡ್ಜ್ ಕೂಡ ಇದೆ. ಆಮೇಲೆ ನೀವು ನೆಕ್ಸ್ಟ್ ಲೆವೆಲ್ಗೆ, ನಿಮ್ಮ ಜೀವನದ ಒಂದು ನೆಕ್ಸ್ಟ್ ಲೆವೆಲ್ಗೆ ನೀವು ಮೂವ್ ಕೂಡ ಆಗ್ತಿದ್ದೀರಾ, ಮೂವ್ ಆನ್ ಕೂಡ ಆಗ್ತಿದ್ದೀರಾ. ಅದನ್ನು ಕೂಡ ಅವರು ಅಬ್ಸರ್ವ್ ಮಾಡ್ತಿದ್ದಾರೆ. ತುಂಬಾನೇ ಚೆನ್ನಾಗಿ ನೀವು ಸುತ್ತಮುತ್ತ ಇರೋ ಜನಗಳಿಗೆ, ದೇವರಿಗಾಗಿರ್ಬೋದು ಅಥವಾ ಫ್ರೆಂಡ್ಸ್ಗಾಗಿರ್ಬೋದು, ನಿಮ್ಗೆ ಯಾರೆಲ್ಲ ಹೆಲ್ಪ್ ಮಾಡಿದಾರೆ ಅವ್ರಿಗೆ ಅಪ್ರಿಶಿಯೇಟ್ ಕೂಡ ಮಾಡ್ತೀರಾ, ಡೌನ್ ಟು ಅರ್ತ್ ಇದ್ದೀರಾ. ಅಂಡ್ ನಿಮ್ಮ ಸುತ್ತಮುತ್ತ ಯಾರಿದ್ದಾರೆ ಅವರು ಕೂಡ ನೀವು ಒಳ್ಳೆ ಜನಗಳನ್ನ ಇಟ್ಕೊಂಡಿದ್ದೀರಾ, ಅದು ಕೂಡ ಕಾಣಿಸ್ತಾ ಇದೆ ಇಲ್ಲಿ. ಅಂಡ್ ಮೋರ್ ಓವರ್ ನೀವು ಹಾರ್ಡ್ ವರ್ಕಿಂಗ್ ಇದ್ದೀರಾ. ಅಂಡ್ ಒಂಥರ ಮೈಲ್ ಸ್ಟೋನ್ ತರ ನಿಮ್ ಲೈಫ್ ಓಡ್ತಾ ಇದೆ ಇವಾಗ. ಒಂಥರ ನಿಮ್ ಜೀವನದ ಮೈಲ್ ಸ್ಟೋನ್ ನೀವು ನೋಡ್ತಾ ಇದ್ದೀರಾ, ಟ್ರಾವೆಲ್ ಮಾಡ್ತಿದ್ದೀರಾ ಅಂಡ್ ತುಂಬಾ ಪ್ಲೇಸಸ್ ಗಳಿಗೆ ಟ್ರಾವೆಲ್ ಮಾಡ್ತಾ ಇದ್ದೀರಾ. ಅದನ್ನು ಕೂಡ ಅವರು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನೀವು ಒಂದು ಒಳ್ಳೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂತ ಹೇಳಿ ಅವ್ರಿಗೆ ಗೊತ್ತಾಗ್ತಿದೆ. ನೀವು ಇನ್ ಕೇಸ್ ಮದ್ವೆ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಲೈಫ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅವರು ಅನ್ಕೊಳ್ತಿದ್ದಾರೆ. And at the same time ನೀವು ಕರ್ಮದಲ್ಲೂ ಕೂಡ ಬಿಲೀವ್ ಮಾಡ್ತೀರಾ. ಅಂದ್ರೆ ನಾವು ಒಳ್ಳೇದ್ ಮಾಡಿದ್ರೆ ನಮಗೆ ಒಳ್ಳೇದಾಗತ್ತೆ, ನಾವು ಕೆಟ್ಟದ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಗೆ ಕೆಟ್ಟದಾಗೆ ಆಗತ್ತೆ ಅಂತ ಹೇಳಿ ನೀವು ಆ ತರ ಕರ್ಮದಲ್ಲೂ ಕೂಡ ಬಿಲೀವ್ ಮಾಡ್ತಾ ಇದ್ದೀರಾ. ಅಂಡ್ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಮತ್ತೆ ಈ ವ್ಯಕ್ತಿ ನಿಮ್ಮನ್ನ ತುಂಬಾ ಟ್ರಾವೆಲ್ ಮಾಡಿದ್ದೀರಾ, ಅಂದ್ರೆ ಟ್ರಾವೆಲ್ ಥ್ರೂ ಕಂಟ್ರೀಸ್. ನಿಮ್ಮ ಹಸ್ಬೆಂಡು, ನೀವು ಮದ್ವೆ ಆದ್ಮೇಲೆ ನಿಮ್ಮ ಹಸ್ಬೆಂಡ್ ಬೇರೆ ಕಂಟ್ರಿಗೆ ವರ್ಕ್ ಮಾಡ್ತಾ ಇದ್ರೆ ಅಲ್ಲಿ ಹೋಗಿ ನೀವು ವಾಸ ಮಾಡೋದು ಅಂಡ್ ಟ್ರಾವೆಲ್ ಮಾಡಿರೋದು, ಆ ಟ್ರಾವೆಲ್ ಇಂದ ನಿಮ್ಗೆ ತುಂಬಾನೇ ಎಕ್ಸ್ಪೀರಿಯನ್ಸ್ಗಳಾಗಿರೋದು, ಒಳ್ಳೆ ತರದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋದು. ಮತ್ತೆ ನೀವು ಯಾರ ಕೈ ಕೆಳಗಡೆನೂ ವರ್ಕ್ ಮಾಡೋದಕ್ಕೆ ಇಷ್ಟ ಪಡದೆ ಇರುವಂತ ವ್ಯಕ್ತಿ ಅಂತ ಅನ್ಸತ್ತೆ. ಮೋಸ್ಟ್ಲಿ ಅದು ಕೂಡ ಅವ್ರಿಗೆ ಗೊತ್ತಾಗ್ತಿದೆ. ನೀವು ಒಂಥರ ಲೇಡಿ ಆಂಟ್ರಪ್ರನರ್ ತರ, ಇಲ್ಲ ಅಂದ್ರೆ ಅವರೇ ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಅವರೇ ಅದಕ್ಕೆ ಒಂಥರ ಓನ್ ಆಗಿ ಓನರ್ ತರ ಇರ್ಬೇಕು ಅಂತ ಇಷ್ಟಪಡ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ ಅಂತ ಅವರು ನೆನ್ಸ್ಕೊಳ್ತಾ ಇದ್ದಾರೆ. ಅಂಡ್ ತುಂಬಾ ಸ್ಟ್ಯಾಂಡರ್ಡ್ಸ್ ನ ಮೇಂಟೈನ್ ಮಾಡ್ತೀರಾ, ಒಂಥರ ರೂಲರ್ ಎನರ್ಜಿ ಕಾಣಿಸ್ತಾ ಇದೆ. ನೀವು ತುಂಬಾ ಲಾಯಲ್ ಆಗಿ ಇರ್ತೀರಾ, ಕೆಲವೊಂದು ವ್ಯಾಲ್ಯೂಸ್ ಗಳನ್ನ ಫಾಲೋ ಮಾಡ್ತೀರಾ, ಮತ್ತೆ ತುಂಬಾ ಓಪನ್ ಆಗಿದ್ದೀರಾ, ನಿಮ್ಮ ಹತ್ರ ತುಂಬಾ ಐಡಿಯಾಸ್ ಇದೆ. ಯಾರನ್ನು ಅಷ್ಟು ಈಸಿಯಾಗಿ ಕೆಟ್ಟದಾಗಿ ನೀವು ಜಡ್ಜ್ ಮಾಡಲ್ಲ. ಅಂಡ್ ಜನಗಳ ಮಾತು ಕೇಳಿಸ್ಕೋತೀರಾ, ಒಳ್ಳೆಯ ರೀತಿಯಲ್ಲಿ ಯಾರಾದ್ರೂ ಸಜೆಸ್ಟ್ ಮಾಡಿದ್ರೆ ಅವ್ರ ಮಾತುಗಳನ್ನ ತಗೊಳ್ತಿದ್ದೀರಾ, ಅದನ್ನು ಕೂಡ ಅವರು ಅಬ್ಸರ್ವ್ ಮಾಡ್ತಿದ್ದಾರೆ. ಮತ್ತೆ ಈ ಒಂಥರ ಯಾವ ತರ ಎನರ್ಜಿ ಇದೆ ಅಂದ್ರೆ ನಿಮ್ದು One man run the show ಅಂತ ಹೇಳ್ತಾರಲ್ಲ, ಆ ತರ ಪರ್ಸನ್ ನೀವು. ನೀವು ಒಬ್ರನೇ ಇಡೀ ಶೋನ ರನ್ ಮಾಡೋಷ್ಟು ಕೆಪಾಸಿಟಿ ಇದೆ. ಸೊ ಆ ತರ ಒಂದು ಪರ್ಸನಾಲಿಟಿ ಕೂಡ ಇಲ್ಲಿ ಅವರು ನೋಡ್ತಾ ಇದಾರೆ. ಒಂಥರ ಒಂದು it's a very special personality. ನೀವಂದ್ರೇನೆ ಒಂಥರ ವೆರಿ ತುಂಬಾ ಸ್ಪೆಷಲ್ ಪರ್ಸನ್ ಅನ್ನೋ ತರ ಅವರು ನೋಡ್ತಾ ಇದಾರೆ ನಿಮ್ಮನ್ನ. ಕೆಲವೊಂದ್ಸರಿ ನೀವು ಕೆಲವೊಂದ್ ಥಿಂಗ್ಸ್ ನ ಕಂಟ್ರೋಲ್ ಮಾಡೋದಕ್ಕೆ ಕೂಡ ಟ್ರೈ ಮಾಡ್ತೀರಾ ಅಂತ ಹೇಳಿ ಅನ್ಸ್ತಾ ಇದೆ. ಅದನ್ನು ಕೂಡ ಅವರು ಫೀಲ್ ಮಾಡ್ತಿದ್ದೀರಾ. ನೀವು ನಿಮ್ ಜೀವನದಲ್ಲಿ ಏನಾದ್ರೂ ಬೇಕು ಅಂದ್ರೆ ಅದನ್ನ ಪಡ್ದೇ ಪಡ್ಕೊಳ್ತೀರಾ, ಅದ್ರ ಮೇಲೆ ಕಂಟ್ರೋಲ್ ಕೂಡ ತಗೊಳ್ತೀರಾ ಅಂತ ಅವ್ರಿಗೆ ಗೊತ್ತು. ಅದಕ್ಕೆ ಅಂತ ಡೆಡಿಕೇಶನ್ ಆಗಿ ನೀವು ವರ್ಕ್ ಮಾಡ್ತೀರಾ ಅನ್ನೋದು ಅವ್ರಿಗೆ ಗೊತ್ತು. ಮತ್ತೆ ನೀವು ಕರೆಕ್ಟ್ ಆಗಿರೋ ದಾರಿಯಲ್ಲಿ ಜೀವನ ಮಾಡ್ತಾ ಇದ್ದೀರಾ. ಅಂಡ್ ನೀವೇನಾದ್ರೂ ಅಚೀವ್ ಮಾಡ್ಬೇಕು ಅಂದ್ರೆ ಆ ಒಂದು ದಾರಿನ ಒಳ್ಳೆ ದಾರಿಲೇ ಹೋಗ್ಬಿಟ್ಟು ಅಚೀವ್ ಮಾಡ್ತೀರಾ, ಶಾರ್ಟ್ ಕಟ್ನೆಲ್ಲ ತಗೊಳ್ಳಲ್ಲ ಅಂತ ಹೇಳಿ ಗೊತ್ತಿದೆ. ಒಂಥರ ಡೈನಮಿಕ್ ಹೀರೋ ತರ ನಿಮ್ಮನ್ನ ನೋಡ್ತಾ ಇದ್ದಾರೆ ಇಲ್ಲಿ. ತುಂಬಾನೇ ಒಳ್ಳೆ ತರ ಒಳ್ಳೆ ಭಾವನೆಗಳಿದಾವೆ ನಿಮ್ ಬಗ್ಗೆ. ಏನಾದ್ರೂ ಯಾರಾದ್ರೂ ಮಾತಾಡಿದ್ರೆ ಡೆಫಿನೆಟ್ಲಿ ಅವರು ಯಾವುದೇ ತರ ನೆಗೆಟಿವ್ ಆಗಿ ಜಡ್ಜ್ ಮಾಡಲ್ಲ ನಿಮ್ಮನ್ನ. ತುಂಬಾನೇ ಪಾಸಿಟಿವ್ ಆಗಿ ನಿಮ್ ಬಗ್ಗೆ ಎಲ್ಲ ಒಂದ್ ಥಾಟ್ಸು ಬರುತ್ತೆ ಅವರಿಗೆ. ನಿಮ್ಮನ್ನ ನೋಡೋ ಅಂತ ದೃಷ್ಟಿನೇ ಬೇರೆ ಇದೆ, ಒಂಥರ ದೃಷ್ಟಿಕೋನ ತುಂಬಾ ಪಾಸಿಟಿವ್ ಆಗಿದೆ. ತುಂಬಾ ಪಾಸಿಟಿವ್ ಆಗಿ ನೋಡ್ತಾ ಇದ್ದಾರೆ ನಿಮ್ಮನ್ನ. ನೀವು ಒಂಥರ ಲೀಡರು, ಆಂಟ್ರಪ್ರನ್ಯೂರ್, ಮತ್ತೆ ಒಂಥರ ತುಂಬಾನೇ ಪಾಸಿಟಿವ್ ಎನರ್ಜಿ ಇರುವಂತ ಒಂದು ಲೇಡಿ ಅಥವಾ ಜೆಂಟ್ಸ್ ಆ ತರ ನೋಡ್ತಾ ಇದ್ದಾರೆ, which is very special. ಮತ್ತೆ ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನನಗೆ ಏಟ್ ಆಫ್ ಸೋರ್ಡ್ಸ್ ಬಂದಿದೆ, ಸಾರಿ ಏಟ್ ಆಫ್ ವಾಂಡ್ಸ್ ಬಂದಿದೆ. ಈ ವ್ಯಕ್ತಿ ನಿಮ್ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಯಾಕೋ ಹಿಂದೇಟ್ ಆಗ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ಸ್ಟಕ್ ಎನರ್ಜಿ ಕಾಣಿಸ್ತಾ ಇದೆ ನಂಗೆ. ಯಾವ್ದೋ ಇವ್ರನ್ನ ಪುಲ್ ಬ್ಯಾಕ್ ಮಾಡ್ತಾ ಇದೆ. ಏನೋ ಒಂದು ಪಾಸ್ಟ್ ಇನ್ಸಿಡೆಂಟ್ ಆಗಿರ್ಬೋದು, ಅಥವಾ ಇವಾಗ ಪ್ರೆಸೆಂಟ್ ಅಲ್ಲಿ ಈ ವ್ಯಕ್ತಿ ಜೀವನದಲ್ಲಿ ಯಾರಾದ್ರೂ ಇದ್ರೆ ಅವರು ಇವ್ರನ್ನ ಹಿಡ್ದಿಡ್ತಿರೋದು ಕಾಣಿಸ್ತಾ ಇದೆ. ಮತ್ತೆ ಅಷ್ಟೊಂದು ಕ್ವಿಕ್ ಆಗಿ ಆಕ್ಷನ್ ತಗೊಳ್ತಾ ಇಲ್ಲ ಇವರು. ಇವರು ನಿಮ್ಮನ್ನ ಮಾತಾಡ್ಸ್ಬೇಕು ಅಂತ ಅನ್ಸಿದ್ರು ಕೂಡ ಕಮ್ಯುನಿಕೇಟ್ ಮಾಡೋದಕ್ಕೆ ಯಾಕೋ ಹಿಂದೇಟ್ ಆಗ್ತಾ ಇದ್ದಾರೆ. ಕ್ವಿಕ್ ಆಗಿ ಆಕ್ಷನ್ ತಗೊಳ್ತಾ ಇಲ್ಲ. ಟೈಮ್ ತುಂಬಾ ಕಮ್ಮಿ ಇದೆ ಅಂತ ಗೊತ್ತು ಅವ್ರಿಗೆ, ಬಟ್ ಆದ್ರೆ ನಿಮ್ಮನ್ನ ಮಾತಾಡ್ಸೋ ಅಂತ ಪ್ರಯತ್ನ ಅವರು ಯಾಕೋ ಮಾಡ್ತಾ ಇಲ್ಲ. ಮತ್ತೆ ಗಾಳಿಯಲ್ಲಿ ಒಂದು ಡಿಸಿಷನ್ ಮೇಕ್ ಮಾಡ್ತಾರೆ ಗೊತ್ತಾ, ಗಾಳಿಲಿ ಡಿಸೈಡ್ ಮಾಡೋದು, ಆ ತರ ಒಂದ್ಸರಿ ಹೋಗ್ ಮಾತಾಡ್ಸ್ಬಿಡೋಣ ಅನ್ಕೊಳ್ಳೋದು, ಒಂದ್ಸರಿ ಬೇಡ ಅನ್ಕೊಳ್ಳೋದು, ಈ ತರ ಒಂಥರ ಫ್ಲಕ್ಚುಯೇಷನ್ ಆಗ್ತಿದೆ ಅವ್ರಿಗೆ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಮಾತಾಡ್ಸ್ಬೇಕು ಅಂತ ಮನ್ಸಿದೆ, ಬಟ್ ಆದ್ರೆ ಮಾತಾಡ್ಸಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಯಾವ್ದೋ ಒಂದ್ ಎನರ್ಜಿ ಅವ್ರನ್ನ ಪುಲ್ ಬ್ಯಾಕ್ ಮಾಡಿ ಹಿಡಿದು ಇಡ್ತಾ ಇದೆ. ಮೇ ಬಿ ಅವರು ನ್ಯೂ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಅದ್ರಿಂದ ಅವರು ಹಿಂದೇಟ್ ಆಗ್ತಿದ್ದಾರೆ ನಿಮ್ಮ ಕಡೆಗೆ ಬರೋದಕ್ಕೆ. ಡೆಫಿನೆಟ್ಲಿ ನ್ಯೂ ರಿಲೇಶನ್ಶಿಪ್ ಅಲ್ಲಿ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಸೊ ಆ ಒಂದು ಎನರ್ಜಿ ಇವರನ್ನ ಪುಲ್ ಬ್ಯಾಕ್ ಮಾಡ್ತಿರೋದು ಕಾಣಿಸ್ತಾ ಇದೆ.
ಓಕೆ, ಟ್ರಾವೆಲ್ ಸಲುವಾಗಿ ಅವರು ಸ್ವಲ್ಪ ಬ್ಯುಸಿ ಆಗಿರ್ಬೋದು, ಇಲ್ಲ ಜಾಬ್ ಸಲುವಾಗಿ ಸ್ವಲ್ಪ ಬ್ಯುಸಿ ಆಗಿರ್ಬೋದು, ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಈ ಪರ್ಸನ್ ಸ್ವಲ್ಪ ಲಾಜಿಕ್ ಆಗಿ ಥಿಂಕ್ ಮಾಡುವಂತ ಪರ್ಸನ್. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ವಾಂಡ್ಸ್ ಬಂದಿದೆ. ಸೊ ಇವತ್ತಿನ ಕಾರ್ಡಲ್ಲಿ ಜಾಸ್ತಿ ವಾಂಡ್ಸೇ ಬರ್ತಾ ಇದೆ ಗೈಸ್. ಈ ವ್ಯಕ್ತಿ ಗೋಲ್ಸ್ ಮತ್ತೆ ಗ್ರೋತ್ ಕಡೆ ತುಂಬಾ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ. ಒಂದ್ ಸ್ವಲ್ಪ ಬ್ಯುಸಿ ಟೈಪ್, ತನ್ನನ್ ತಾನು ಬ್ಯುಸಿಯಾಗಿ ಇಟ್ಕೊಳ್ಳೋದಕ್ಕೆ ಇಷ್ಟಪಡುವಂತ ವ್ಯಕ್ತಿ ಅಂತ ಅನ್ಸುತ್ತೆ. ಬಿಸ್ನೆಸ್ ಅಲ್ಲಿ ಮಾಡಿದ್ರೆ ಇವರು ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ. ಐಡಿಯಾಸ್ ಇವ್ರ ಹತ್ರ ಏನೇನಿದೆ ಅದನ್ನ ನೀಟಾಗಿ ಬಳಸ್ಕೊಂಡ್ರೆ ಸಕ್ಸಸ್ ಸಿಗೋ ಅಂತ ಚಾನ್ಸಸ್ ಇದೆ ಇವರಿಗೆ. ಇವರು ಗುಡ್ ಇನ್ ಕಮ್ಯುನಿಕೇಶನ್ ಇದ್ದಾರೆ, ಚೆನ್ನಾಗಿ ಮಾತುಕತೆ ಎಲ್ಲ ಆಡ್ತಾರೆ. ಬಟ್ ನಿಮ್ಮ ಜೊತೆಗೆ ಮಾತಾಡ್ಬೇಕು ಅಂದ್ರೆ ಯಾಕೋ ಹಿಂದೇಟ್ ಆಗ್ತಾ ಇದ್ದಾರೆ. ಕೆಲವೊಂದು ಪರಿಸ್ಥಿತಿಗಳು ಅವ್ರನ್ನ ಹಿಡ್ದಿಡ್ತಾ ಇದೆ, ಅದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಈ ವ್ಯಕ್ತಿಗೆ ರೆಕಗ್ನೈಸೇಷನ್ ಬೇಕು. ಎಲ್ಲಿ ವರ್ಕ್ ಮಾಡ್ತಿದ್ದಾರೆ, ಎಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ, ಇವ್ರಿಗೆ ಒಂದು ರೆಕಗ್ನೈಸೇಷನ್ ಬೇಕು. ಅದ್ರ ಸಲುವಾಗಿ ತುಂಬಾನೇ ವರ್ಕ್ ಮಾಡ್ತಿದ್ದಾರೆ ಇವ್ರು. ಈ ವ್ಯಕ್ತಿ ನಿಮ್ಮನ್ನ ಮಾತಾಡ್ಸೋ ಅಂತ ಮನ್ಸು ಇವರಿಗೆ ಖಂಡಿತವಾಗ್ಲೂ ಇದೆ. ಅಂಡ್ ಗೊತ್ತಿಲ್ಲ ಇವ್ರು ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಯಾವ್ದೋ ಒಂದು ವರ್ಕ್ ಸಲುವಾಗಿ ಈ ವ್ಯಕ್ತಿ, ಬಿಸ್ನೆಸ್ ಸಲುವಾಗಿ ಅಂತ ಹೇಳ್ಬೋದು, ತುಂಬಾನೇ ವರ್ಕ್ ಮಾಡ್ತಿರೋದು ಕಾಣಿಸ್ತಾ ಇದೆ ಸಕ್ಸಸ್ ಪಡ್ಕೊಳ್ಳೋಕೆ. ಅಂಡ್ ತುಂಬಾ ಬ್ಯುಸಿ ಆಗಿರೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾ ಬ್ಯುಸಿ ಆಗಿದ್ದಾರೆ. ಅಂಡ್ ನಿಮ್ಮನ್ನ ಒಂದು ಆಪ್ಷನ್ ತರ ಕನ್ಸಿಡರ್ ಮಾಡ್ತಿದ್ದಾರೆ ಗೈಸ್. ಈ ವ್ಯಕ್ತಿ ಆಲ್ರೆಡಿ ಈ ವ್ಯಕ್ತಿ ಜೀವನದಲ್ಲಿ ಏನ್ ಬೇಕೋ ಅದನ್ನ ಚೂಸ್ ಮಾಡ್ಕೊಂಡಿದ್ದಾರೆ. ಅಂಡ್ ಇವಾಗ ಸದ್ಯಕ್ಕೆ ನಿಮ್ಮನ್ನ ಬಿಡೋ ಮನ್ಸಿಲ್ಲ ಅವರಿಗೆ, ಒಂದು ಆಪ್ಷನ್ ತರ ಇಟ್ಕೊಂಡಿದ್ದಾರೆ. ಇದು ಏನಾದ್ರು ಆಯ್ತು ಅಂದ್ರೆ ಈ ಕಡೆ ಹೋಗೋಣ ಅಂದ್ರೆ, ನನಗಿವಾಗ ಇರುವಂತ ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಆದ್ರೆ ನನ್ನ ಒಂದು ಹಳೆ ರಿಲೇಶನ್ಶಿಪ್ ಇದೆಯಲ್ಲ, ಅದಕ್ಕೆ ಟ್ರೈ ಮಾಡಿ ನೋಡೋಣ, ಅಲ್ಲಿ ಕೂಡ ನಾನು ಹೋಗ್ಬೋದು, ಅಲ್ಲೂ ಕೂಡ ನನ್ಗೆ ಚಾನ್ಸಸ್ ಸಿಗತ್ತೆ ಅನ್ನೋ ಒಂದು ಥಾಟ್ ಅಲ್ಲಿ ಇವರಿದ್ದಾರೆ. ಸೊ ಡೆಫಿನೆಟ್ಲಿ ಇದು ತ್ರೀ ಆಫ್ ವಾಂಡ್ಸ್ ರಿಲೇಶನ್ಶಿಪ್ ಅಂತ ಬಂದಾಗ ನಿಮ್ಮನ್ನ ಒಂದು ಆಪ್ಷನ್ ತರ ಕನ್ಸಿಡರ್ ಮಾಡ್ತಾರೆ. ಆ ವ್ಯಕ್ತಿ ತನಗೇನ್ ಬೇಕೋ ಅದನ್ನ ಆಲ್ರೆಡಿ ಹಿಡ್ದಿಟ್ಕೊಂಡಿದ್ದಾರೆ, ಪಕ್ಕದಲ್ಲಿ ನಿಮ್ಮನ್ನು ಕೂಡ ನಿಲ್ಸ್ಕೊಂಡಿದ್ದಾರೆ. ಸೊ that ಏನಾದ್ರೂ ಅದಾದ್ರೆ ನಿಮ್ ಕಡೆ ಬರೋಣ ಅಂತ ಹೇಳಿ ಮಾತಾಡ್ಸೋ ಇಷ್ಟ ಇದೆ, ನಿಮ್ಮ ಲೈಫಿಗೆ ಬರುವಂತ ಇಷ್ಟನೂ ಇದೆ ಅವ್ರಿಗೆ. ಬಟ್ ಇವಾಗ ಪ್ರೆಸೆಂಟ್ಲಿ ಇರುವಂತ ಒಂದು ರಿಲೇಶನ್ಶಿಪ್ ಇರ್ಬೋದು ಅಥವಾ ಏನೋ ಒಂದು ಬಿಸ್ನೆಸ್ ಬ್ಯುಸಿ, ಕೆಲಸ, ಟ್ರಾವೆಲ್, ಈ ಒಂದು ಪರಿಸ್ಥಿತಿಗಳು ಅವರನ್ನ ಹಿಡ್ದಿಡ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಈ ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನ ಒಂದು ಚಾಯ್ಸ್ ತರ, ಒಂದು ಆಪ್ಷನ್ ತರ ಪಕ್ಕದಲ್ಲಿ ನಿಲ್ಸ್ಕೊಂಡಿದ್ದಾರೆ. ಬಿಡೋಕೆ ಇಷ್ಟ ಇಲ್ಲ ಅವ್ರಿಗೆ, ಮಾತಾಡ್ಸೋದಕ್ಕೆ ಹಿಂದೇಟ್ ಆಗ್ತಾ ಇದ್ದಾರೆ. ಅವರೇ ಬಂದು ಮಾತಾಡ್ಸ್ಲಿ ಅಂತ ಹಠ ಕೂಡ ಇರ್ಬೋದು, ನಾನ್ಯಾಕೆ ಸೋಲ್ಬೇಕು ಅನ್ನೋದು ಅದು ಕೂಡ ಇರ್ಬೋದು ಮನ್ಸಲ್ಲಿ. ತುಂಬಾ ಒಳ್ಳೆ ಭಾವನೆಗಳಿದಾವೆ ನಿಮ್ ಮೇಲೆ, ಯಾವ್ದು ಕೆಟ್ಟದಾಗಿ ನೆಗೆಟಿವ್ ಭಾವನೆಗಳು, ನೆಗೆಟಿವ್ ಆಗಿ ನಿಮ್ ಬಗ್ಗೆ ಥಿಂಕ್ ಮಾಡೋದು ಅದೆಲ್ಲ ಏನು ಕಾಣಿಸ್ತಾ ಇಲ್ಲ ಇಲ್ಲಿ. ಬಟ್ ಆದ್ರೆ ಬರ್ತಾ ಇಲ್ಲ ನಿಮ್ ಕಡೆ. ಲಾಸ್ಟ್ ಕಾರ್ಡ್ ಬಂದು ಏಸ್ ಆಫ್ ಪೆಂಟಿಕಲ್ಸ್ ಬಂದಿದೆ. So next last card Ace of Pentacles. ಈ ವ್ಯಕ್ತಿ ನಿಮ್ಮನ್ನ ಅಂದ್ರೆ ನಿಮ್ ಜೊತೆ ಕಳೆದಿರುವಂತ ಕ್ಷಣಗಳಿರ್ಬೋದು, ಸುತ್ತಾಡಿರುವಂತ ಜಾಗಗಳಿರ್ಬೋದು, ಅಥವಾ ನಿಮ್ಮ ಮತ್ತೆ ಅವರ ಮಧ್ಯೆ ಏನೊಂದು ನಡೆದಿರುವಂತ ರೊಮ್ಯಾನ್ಸ್ ಆಗಿರ್ಬೋದು, ಅದನ್ನೆಲ್ಲ ತುಂಬಾನೇ ಜಾಸ್ತಿ ನೆನಪಿಸ್ಕೊಳ್ತಾರೆ ಅಂತ ಅನ್ಸುತ್ತೆ. ಆ ವ್ಯಕ್ತಿಗೆ ಇವಾಗ ನಿಮ್ಮ ಬೆಲೆ ಗೊತ್ತಾಗಿದೆ. ಸೊ ಇವಾಗ ಪ್ರೆಸೆಂಟ್ ಅಲ್ಲಿರೋ ಪರ್ಸನ್ ಯಾವಾಗ ಅವರಿಗೆ ಇವಾಗ ಏನಂತ ಹೇಳ್ಬೇಕು, ನಿಮ್ಗೆ ಯಾವ ತರ ಅವರು ಮಾಡಿ ಹೋದ್ರು ಅದೇ ತರ ಅವರು ಕೂಡ ಕರ್ಮನ ಅನುಭವಿಸ್ತಿರ್ಬೋದು ಪ್ರೆಸೆಂಟ್ ಪರ್ಸನ್ ಇಂದ. ಸೊ ಇವಾಗ ಈ ವ್ಯಕ್ತಿಗೆ ನೀವು ಎಷ್ಟು ಲಾಯಲ್ ಆಗಿದ್ರಿ, ನೀವ್ ಯಾವ ತರ ಪ್ರೀತಿ ತೋರಿಸ್ತಾ ಇದ್ರಿ, ಅಥವಾ ನಿಮ್ಮ ಒಂದು ಎಷ್ಟು ನಿಷ್ಠೆಯಿಂದ ಪ್ರೀತಿಯಲ್ಲಿ ಇರ್ತಾ ಇದ್ರಿ, ನೀವೆಷ್ಟು ನಿಸ್ವಾರ್ಥದಿಂದ ನಡ್ಕೊಳ್ತಾ ಇದ್ರಿ, ಅವೆಲ್ಲದೂ ಕೂಡ ಈ ವ್ಯಕ್ತಿಗೆ ಇವಾಗ ಗೊತ್ತಾಗ್ತಿದೆ. ಈ ವ್ಯಕ್ತಿ ಸದ್ಯಕ್ಕೆ ನಿಮ್ಮ ಜೊತೆಯಲ್ಲಿ ಕಳೆದಿರುವಂತ ಎಷ್ಟೊಂದು ಕ್ಷಣಗಳಿರ್ಬೋದು, ಒಳ್ಳೆ ಕ್ಷಣಗಳು, ಸ್ಪೆಷಲಿ ಇಲ್ಲಿ ರೊಮ್ಯಾನ್ಸ್ ತೋರಿಸ್ತಾ ಇದೆ. ಸೊ ನೀವೇನು ಫಿಸಿಕಲಿ ಇನ್ವಾಲ್ವ್ ಆಗಿದ್ರೆ ಈ ಪರ್ಸನ್ ಆ ಒಂದು ಕ್ಷಣಗಳನ್ನ ತುಂಬಾನೇ ನೆನಪಿಸ್ಕೊಳ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಅವರು ನಿಮ್ಮನ್ನ ತುಂಬಾ ನೆನಪಿಸ್ಕೊಳ್ತಾ ಇದ್ದಾರೆ. ನೀವು ಓಡಾಡಿರುವಂತ ಜಾಗ ಇರ್ಬೋದು, ಎಲ್ಲಾದ್ರೂ ಕೂತ್ಕೊಂಡು ಟೀ ಕುಡ್ದಿರೋದು ಅಥವಾ ಊಟ ಮಾಡಿರುವಂತ ಜಾಗ ಇರ್ಬೋದು, ಅಥವಾ ಯಾವ್ದೋ ಪಾರ್ಕು. ನನಗೆ ಇಲ್ಲಿ ನೀರಿರುವಂತ ಸ್ಥಳಗಳು ಕಾಣಿಸ್ತಾ ಇದೆ. ಮೇ ಬಿ ಒಂದು ಲೇಕ್ ಸೈಡ್ ಇರ್ಬೋದು, ಅಥವಾ ಪಾರ್ಕ್ ಇರ್ಬೋದು, ಅಥವಾ ಎಲ್ಲೋ ಒಂದ್ ಕಡೆ ಊಟ ಮಾಡಿರೋ ಜಾಗ ಇರ್ಬೋದು, ಕೆಲವೊಂದು ಮೂವೀಸ್ಗಳಿಗೆಲ್ಲ ಹೋಗಿರೋದು. ಅಂಡ್ ಇದೆಲ್ಲ ಜಾಸ್ತಿ ಇಲ್ಲಿ ಒಂಥರ ಪಿಕ್ಚರ್ ತರ ಕಾಣಿಸ್ತಾ ಇದೆ. ಅಂಡ್ ಮೋರ್ ಓವರ್ ನೀವು ಮತ್ತೆ ಅವರು ಒಂದು ಚಿಕ್ಕ ಜಾಗದಲ್ಲಿ ಮೀಟ್ ಮಾಡಿರುವಂತದ್ದು ಕೂಡ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಪರ್ಸನ್ ನಿಮ್ಮನ್ನ ರೊಮ್ಯಾಂಟಿಕ್ ಆಗಿ ತುಂಬಾ ಇಷ್ಟಪಡ್ತಾರೆ. ರೊಮ್ಯಾಂಟಿಕ್ ಆಗಿ ತುಂಬಾನೇ ನಿಮ್ಮನ್ನ ಇರೋದಕ್ಕೆ, ನಿಮ್ ಜೊತೆ ಇರೋದಕ್ಕೆ ಬಯಸ್ತಾರೆ ಅಂತ ಅನ್ಸುತ್ತೆ. ಆ ಒಂದು ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಇವರಿಗೆ ನಿಮ್ ಜೀವನದಲ್ಲಿ ಬರೋ ಅಂತ ಆಸೆ ಇದೆ, ನಿಮ್ಮನ್ನ ಮಾತಾಡ್ಸೋ ಅಂತ ಇಷ್ಟ ಇದೆ, ಆದ್ರೆ ಸ್ವಲ್ಪ ತಡ ಮಾಡ್ತಾ ಇದ್ದಾರೆ. ಅಂಡ್ ನಿಮ್ಮನ್ನ ಒಂದು ಆಪ್ಷನ್ ಆಗಿ ಕೂಡ ಕನ್ಸಿಡರ್ ಮಾಡಿದ್ದಾರೆ. ಈ ವ್ಯಕ್ತಿಗೆ ನಿಮ್ಮನ್ನ ಬಿಡೋ ಇಷ್ಟ ಇಲ್ಲ. ನೀವಿರ್ಬೇಕು ಅವ್ರ ಜೀವನದಲ್ಲಿ, ನಿಮ್ಮ ಚಲನವಲನ, ನಿಮ್ ಜೀವನದಲ್ಲಿ ಏನೇನ್ ಆಗ್ತಿದೆ, ನೆಕ್ಸ್ಟ್ ಅಪ್ಡೇಟ್, ನೀವು ಎಲ್ಲೆಲ್ಲಿ ಮೂವ್ ಆಗ್ತಿದ್ರ ಎಲ್ಲದನ್ನು ನೋಡ್ತಾ ಇದ್ದಾರೆ, ಎಲ್ಲದನ್ನು ಅಬ್ಸರ್ವ್ ಮಾಡ್ತಿದ್ದಾರೆ. ಯಾರ್ದೋ ಕಡೆಯಿಂದ ಇನ್ಫಾರ್ಮೇಶನ್ ಕೂಡ ತಗೊಳ್ತಾ ಇರ್ಬೋದು. ಇಲ್ಲ ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಇದೆಯಲ್ಲ, ಸೊ ಅದ್ರ ಥ್ರೂ ಕೂಡ ನಿಮ್ಮನ್ನ ಬೇರೆ ಐಡಿಗಳಿಂದ ಮುಖಾಂತರ ಚೆಕ್ ಮಾಡ್ತಿರ್ಬೋದು.
ಇಲ್ಲ ಅವ್ರ ಫ್ರೆಂಡ್ ಸರ್ಕಲ್, ನಿಮ್ಮ ಒಂದು ಫ್ರೆಂಡ್ಸ್ ಗ್ರೂಪ್ ಅಲ್ಲಿ ಇದ್ರೆ ಅವರಿಂದ ಕೂಡ ಇನ್ಫಾರ್ಮೇಶನ್ ತಗೊಳ್ತಿರ್ಬೋದು. ಈ ಎಲ್ಲ ಎನರ್ಜಿಗಳು ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಒಳ್ಳೆ ಅಭಿಪ್ರಾಯ ಇದೆ, ನಿಮ್ ಕಡೆ ಬರುವಂತ ಮನಸ್ಸು ಇದೆ. ಆದ್ರೆ ತುಂಬಾ ಟೈಮ್ ಹಿಡಿಯುತ್ತೆ. ನೀವು ಅನ್ಕೊಂಡಷ್ಟು ಈಸಿಯಾಗಿ ಈ ಪರ್ಸನ್ ನಿಮ್ಮ ಕಡೆ ಬೇಗ ಬರಲ್ಲ. ಈ ವ್ಯಕ್ತಿಯ ಒಂದು ಎನರ್ಜೀಸ್ಗಳು ತುಂಬಾ ಅಂದ್ರೆ ನಿಮ್ ಕಡೆ ಬರ್ದಿರೋ ತರ ಪುಲ್ ಮಾಡಿ ಇಟ್ಕೊಳ್ತಾ ಇದೆ. ಅಂಡ್ ಅವ್ರು ಯೋಚನೆ ಕೂಡ ಮಾಡ್ತಿರ್ಬೋದು, ಇವಾಗ ನಾನು ಹೋದ್ರೆ ಮತ್ತೆ ನನ್ನನ್ನ ಸ್ವೀಕಾರ ಮಾಡ್ತಾರೋ ಇಲ್ಲೋ ಅಂತ ಹೇಳಿ. ಯಾಕಂದ್ರೆ ನಿಮ್ದೇ ಆದ ಜೀವನದಲ್ಲಿ ನೀವು ಇವಾಗ ಬ್ಯುಸಿ ಆಗಿದ್ದೀರಾ. ನಿಮ್ಮನ್ನ ಅವರನ್ನ ನೀವು ಯಾವ ತರ ಕನ್ಸಿಡರ್ ಮಾಡ್ತೀರಾ ಅಂತ ಹೇಳಿ ಅವ್ರಿಗೆ ಗೊತ್ತಿಲ್ಲ. ಸೊ ಅದ್ರ ಸಲುವಾಗಿ ಈ ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಿರ್ಬೋದು. ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. ಹೋಪ್ಫುಲಿ ನಿಮ್ಗೆ ರೀಡಿಂಗ್ ಇಷ್ಟ ಆಯ್ತು ಅಂತ ಅನ್ಕೊಂಡು ನಾನು ಇವತ್ತಿನ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಟಾಪಿಕ್ ಜೊತೆ ನಿಮ್ ಜೊತೆ ಸಿಗ್ತೀನಿ. Until that, keep watching 777 Kannada Tarot Reading. ಈ ವಿಡಿಯೋ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಇದನ್ನ ನೋಡಿ ಎಂಜಾಯ್ ಮಾಡಿ. ಮತ್ತೆ ನಿಮ್ಮೆಲ್ಲರ ಕಾಮೆಂಟ್ಸ್ ನಾನು ಓದ್ತೀನಿ. ವಿಡಿಯೋ ಹೆಂಗಂತ ಅನ್ನಿಸ್ತಂತ ಕಾಮೆಂಟ್ ಮೂಲಕ ತಿಳಿಸಿ. Thank you.